ಊಟದಲ್ಲಿ ಅಲರ್ಜಿ ಬರುವವರಿಗೆ ಒಂದೇ ವಾರದಲ್ಲಿ ಅಲರ್ಜಿ ಸಂಪೂರ್ಣವಾಗಿ ವಾಸಿಯಾಗುವಂಥ ಗೆಜ್ಜಿಗ ಗಿಡ.
ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷವಾದ ನಮಸ್ಕಾರ ಅಂದರೆ, ಇವತ್ತು ಗೆಜ್ಜಿಗೆ ಗಿಡ, ಗೆಜ್ಜಿಗೆ ಗಿಡ ಅಂತ ಹೇಳ್ತಾ ಇದ್ವಿ. ಇದು ತುಂಬ ಮುಳ್ಳಿರುತ್ತೆ, ಇದರಲ್ಲಿ ಕಾಯಿ ಬಿಡುತ್ತೆ. ಚಿಕ್ಕ ಮಕ್ಕಳೆಲ್ಲ ನಾವು ಬಾಲ್ಯದಲ್ಲಿ ಇದ್ರ ಕಾಯಿ ಬಂದಾಗ ಆ ಕಾಯಿನೆಲ್ಲ ಕಿತ್ಕೊಬಿಟ್ಟು ಕಲ್ಲಲ್ಲಿ ತೇದ್ಬಿಟ್ಟು ಅದನ್ನ ಇಟ್ಟಿದ್ರೆ ಚುರಿ ಅಂತ ಒಪ್ಪಳೆ ಬಂದ್ಬಿಡ್ತಾಯಿತ್ತು. ಇನ್ನು ಚಿಕ್ಕ ಮಕ್ಕಳಲ್ಲಿ ಬಾಲ್ಯದಲ್ಲಿ ನಾವು ಆಟ ಆಡ್ತಾಯಿದ್ದೋ. ಆ ಗಿಡದಲ್ಲಿ ತುಂಬ ಅದ್ಭುತವಾದಂಥ ಔಷಧಿ ಗಿಡ ಇದೆ ಸ್ನೇಹಿತರೆ. ಇವತ್ತು ತುಂಬ ಜನ ಕೇಳ್ತಾ ಇರ್ತಾರೆ, ನಮ್ಮ ಶಂಕರಪ್ಪನವರೇ, ನಾವು ಏನಾದರೂ ಊಟದ ಪಥ್ಯ ಏನಾದರೂ ಇದ್ದಾಗ ಚಿಕ್ಕ ಚಿಕ್ಕದಾಗಿ ಅಲರ್ಜಿ ಬರುತ್ತೆ. ಯಾವ ಥರ ಅಲರ್ಜಿ ಅಂದರೆ ಬೇರೆ ಫಂಗಲ್ ಇನ್ಫೆಕ್ಷನ್ ಅಲ್ಲ, ಇದೊಂಥರ ಅಲರ್ಜಿ. ಒಂಥರ ಕೈ ಕಾಲಲ್ಲೆಲ್ಲ ಒಂಥರ ಚಿಕ್ಕ ಚಿಕ್ಕ ಗುಳ್ಳೆಗಳ ಥರ, ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ನುಚ್ಚು ಗುಳ್ಳೆ ಅಂತ ಹೇಳ್ತೀವಿ, ಆ ಥರ ಬಂದ್ಬಿಡುತ್ತೆ ಒಂಥರ ತಿಂಬ್ರ. ಅದೇನಾಗುತ್ತೆ, ಊಟದಲ್ಲಿ ಏನಾದರೂ ನಮಗೆ ಊಟದ ಪದ್ಧತಿಯಲ್ಲಿ ಏನಾದರೂ ಸೇರದೇ ಇರೋ ಊಟ ತಿಂದಾಗ ಅದು ಇಮಿಡಿಯೇಟ್ಲಿ ಅಟ್ಯಾಕ್ ಆಗುತ್ತೆ. 2 ದಿನ 3 ದಿನ ಇರುತ್ತೆ, ಆಮೇಲೆ ಹೊರ್ಟೋಗುತ್ತೆ. ಅಂಥವ್ರಿಗೆ ಅದು ಬರ್ತಾನೆ ಇರುತ್ತೆ. ಅಂಥವ್ರಿಗೆ ತುಂಬ ವಿಶೇಷವಾದಂಥ ಔಷಧಿನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಅಂಥವರು ಆ ಥರ ಅಲರ್ಜಿ ಬರೋರು ಸಂಪೂರ್ಣವಾಗಿ ಏನಾದರೂ ನಾವು ಎಣ್ಣೆ ಪದಾರ್ಥ ತಿಂದಾಗ, ಇಲ್ಲಾಂದರೆ ಮಾಂಸಾಹಾರಿಗಳು ಇರ್ತಾರಲ್ಲ, ಅವರೇನಾದರೂ ಚಿಕನ್ನು ಈ ಮೊಟ್ಟೆ ಈ ಥರ ತಿಂದಾಗ ಊಟದಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಅವ್ರಿಗೆ ಬರುತ್ತೆ. ಚಿಕ್ಕ ಚಿಕ್ಕದಾಗಿ, ದೊಡ್ಡದಾಗಿ ಅಲರ್ಜಿ, ದೊಡ್ಡ ದೊಡ್ಡ ಫಂಗಲ್ ಇನ್ಫೆಕ್ಷನ್ ಆಗಲ್ಲ, ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳ ಥರ ಆ ಥರ ಸುಮ್ಮನೆ ಅದೊಂಥರ ಫಂಕ್ಷನ್ನು. ಹಾಸ್ಪಿಟ್ಲ್ಗೆ ಹೋದರೆ ಅಲರ್ಜಿ ಮಾತ್ರೆ ಕೊಡ್ತಾರೆ, ತಿರ್ಗಾ ಆಫ್ ಆಗುತ್ತೆ, ತಿರ್ಗಾ ಅದಂಗೆ ಬರುತ್ತೆ. ಅದಕ್ಕೆ ಸಂಪೂರ್ಣವಾಗಿ ಅದು ಒಂದು ಹುಳ ಇರುತ್ತೆ, ಆ ಹುಳದಿಂದ ಅದು ಅಂದರೆ ನಮಗೆ ಅಟ್ಯಾಕ್ ಆಗುತ್ತೆ. ಅದಕ್ಕೆ ಈ ಗಿಡನ ನೋಡಿ ಬಪ್ಪ ಇಲ್ಲಿ ತೋರಿಸಿ ಇದನ್ನು. ಇಲ್ಲಿ ಸ್ನೇಹಿತರೆ, ಇದು ಗೆಜ್ಜಿಗೆ ಗಿಡ ಅಂತೀವಿ. ಗೆಜ್ಜಿಗೆ ಗಿಡ ಅಂತ ತುಂಬ ಅದ್ಭುತವಾದಂಥ ಔಷಧಿ ಗುಣ ಇರುತ್ತೆ. ಇದನ್ನ ಏನು ಮಾಡಪ್ಪ ಅಂದರೆ, ನೀವೇನು ಮಾಡಬೇಕು ಅಂದರೆ, ಇದನ್ನು ಎಲೆಗಳೆಲ್ಲ ಇದಿರುತ್ತಲ್ಲ ಮುಳ್ಳು, ಇದು ನೋಡಿ ಸಿಕ್ಕಾಕೊಬಿಟ್ರೆ ಮುಳ್ಳು ಸಿಕ್ಕಾಕೊಬಿಡುತ್ತೆ ಕೈಗೆಲ್ಲ. ಈ ಎಲೆನ ಬಿಡಿಸ್ಕೋಬೇಕು. ಒಂದು 10 ಎಲೆ 20 ಎಲೆ ಈ ಥರ ಬಿಡಿಸ್ಕೊಳ್ಳಿ. ಈ ಥರ ಬಿಡಿಸ್ಕೊಂಡಾಗ ನಿಮಗೆ ಎಲೆನ ಬಿಡಿಸ್ಕೊಬಿಟ್ಟು ಸಂಪೂರ್ಣವಾಗಿ ಅದನ್ನ ಒಂಥರ ಏನಾದ್ರು ಮಿಕ್ಸಿ ಗಿಕ್ಸಿಗೆ ಹಾಕಿ ಚಿಕ್ಕದಾಗಿ ಒಂದು ಉಂಡೆ ಕಟ್ಕೋಬೇಕು. ಒಂದು ಉಂಡೆ ಕಟ್ಕೊಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಒಂದು ಆ ಉಂಡೆನ ಹಂಗೆ ನುಂಗ್ಕೋಬೇಕು. ನುಂಗ್ಬಿಟ್ಟು ಒಂದು ಲೋಟ ನೀರು ಕುಡ್ಕೊಳ್ಳಿ. ಆ ಥರ 3 ದಿನ 3 ಉಂಡೆ ತಿನ್ನಿ, ಆಯಿತಾ? ಚಿಕ್ಕ ಮಕ್ಳಿಗೆಲ್ಲ ಕೊಡಬಾರ್ದು ಇದು, ದೊಡ್ಡವ್ರಿಗೆ ಹೇಳ್ತಾ ಇರೋದು. ಆದರೆ ತುಂಬ ಕೈ ಇರುತ್ತೆ. ಮೂರೇ ಮೂರು ಉಂಡೆ, ಒಂದು 20 ಎಲೆನ, ಒಂದು 20 ಎಲೆ ನೋಡಿ ಬನ್ನಿ ಕಡೆಗೆ, ಇದರಲ್ಲಿ 20 ಎಲೆ ಬಿಡಿಸ್ಕೊಳ್ಳಿ. ಹಳ್ಳಿ ಕಡೆ ಸಿಗುತ್ತೆ, ತರಿಸ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಆಯಿತಾ? ಇದನ್ನು ಒಂದು 20 ಎಲೆ ಹಾಕಿ ಅದನ್ನ ಪೇಸ್ಟ್ ಮಾಡಿ ಹಂಗೆ ಖಾಲಿ ಹೊಟ್ಟೆಲಿ ನುಂಗ್ಕೊ ಬಂತು ಅಂದರೆ 3 ದಿನ 3 ಉಂಡೆ ನುಂಗಿ ನಿಮಗೆ ಆ ಇನ್ಫೆಕ್ಷನ್ ಕರಳಲ್ಲಿ ಇರುತ್ತೆ. ಆ ಕರಳಿಂದನೇ ಪ್ರತಿಯೊಂದು ಕೂಡ ಇವತ್ತು ಕರಳಿಂದನೇ, ಕರಳೇ ನಮಗೆ ಟ್ರಾನ್ಸ್ಫರ್ ಇದ್ದಂಗೆ, ಆಯಿತಾ? ಆ ಕರಳಲ್ಲಿ ಅದು ಏನು ಇನ್ಫೆಕ್ಷನ್ ಇರೋದನ್ನ ನೀಟಾಗಿ ರೆಡಿ ಮಾಡುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಈ ಗಿಡನ ನಿಮ್ಗೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ಗೆಜ್ಜೆ ಗಿಡ ಅಂತ. ಇದು ಹಳ್ಳಿ ಕಡೆ ಸಿಗ್ತವೆ. ಈ ಗಿಡನ ಸಂಪೂರ್ಣವಾಗಿ ನೋಡಿಕೊಂಡು ತರಿಸ್ಕೊಂಡು ಆ ಥರ ಸಮಸ್ಯೆ ಇರೋರು ಇದನ್ನು ತಿಂದಾಗ ಆಮೇಲೆ ನಿಮ್ಗೆ ಇನ್ನೊಂದು ಕೂಡ ಇನ್ನೊಂದಕ್ಕಾಗತ್ತೆ. ಇದರಲ್ಲಿ ಏನಪ್ಪ ಇನ್ನೊಂದಕ್ಕಾಗತ್ತೆ ಅಂದರೆ, ಈ ಪತ್ತು ಬುರುಡೆ ಅಂತೀವಿ, ಪತ್ತು ಬುರುಡೆ. ಆಮೇಲೆ ಈ ಗಂಡು ಮಕ್ಳುಗಳಿಗೆ ಮೀಸೆ ಮೇಲೆಲ್ಲ ಕಟ್ಟಾಗೋದು, ಗಡ್ಡದಲ್ಲಿ ಒಂಥರ ಕಡ್ಡಿ ಥರ ಕಟ್ಟಾಗೋದು, ಈ ಥರ ಸಮಸ್ಯೆಗಳಿಗಿರುತ್ತೆ. ಅಂಥದಕ್ಕೂ ಕೂಡ ಇದಾಗುತ್ತೆ. ಏನೋ ಅಂಥದಕ್ಕೆ ಹೆಂಗಾಗುತ್ತೆ ಅಂದರೆ ನೋಡಿ, ಇದು ತೊಗೋಬೇಕು ಈ ಎಲೆನ. ಪಾಪ ಹತ್ರ ಬಾಪ ಇಲ್ಲಿ ಬಾ. ಈ ಎಲೆ ನಾವು ಈ ಥರ ಒಂದು ಇಷ್ಟು ಎಲೆ, ಒಂದು 10-20 ಎಲೆ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಬಿಟ್ಟು ಇದನ್ನ ಏನು ಮಾಡಬೇಕು ಅಂದರೆ, ಮೆಣಸು ಒಂದು 10 ಕಾಳು, ಬೆಳ್ಳುಳ್ಳಿ ಒಂದು 2 ಪೀಸು, ಈ ಸೊಪ್ಪನ್ನ ಮೂರನ್ನು ಹಾಕಿ ಪೇಸ್ಟ್ ಮಾಡಿಬಿಟ್ಟು ನಿಮಗೆ ಆ ಪತ್ಬುರುಡೆ ಇರುತ್ತಲ್ಲ, ಪತ್ಬುರುಡೆ ಅಂತೀವಲ್ಲ, ಆ ಕೂದಲು ತಿನ್ಕೊ ಬರ್ತಾ ಇರುತ್ತಲ್ಲ, ಆ ಜಾಗಕ್ಕೆ ಪೇಸ್ಟ್ ಥರ ಅಂಟಿಸ್ಬಿಡಿ. ನೈಟು ಬೆಳಗ್ಗೆ ಸ್ನಾನ ಮಾಡಿ ಒಂದು 5 ದಿನ, 2 ದಿನ ಹಚ್ಚಿದ್ರೆ ಸಾಕು. 2 ದಿನ, 5 ದಿನ ಬೇಕಾಗಿಲ್ಲ. 2 ದಿನ ಹಚ್ಬಿಟ್ಟು ಸ್ನಾನ ಮಾಡಿ. ಒಂದೇ ವಾರದಲ್ಲಿ ನಿಮಗೆ ಸಂಪೂರ್ಣವಾಗಿ ಅಲ್ಲಿ ಕೂದಲು ಬೆಳೆದಿರುತ್ತೆ. ಇದು ಅದಕ್ಕೂ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ವಿಡಿಯೋನ ನೋಡಿ ಮತ್ತೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ಒಂದು ಒಳ್ಳೆ ಕೆಲಸ ಮಾಡ್ಕೊಳ್ಳೋಣ ಸ್ನೇಹಿತರೆ. ಜೈ ಕರ್ನಾಟಕ, ಜೈ ಮಾತೆ. ಬೆಟ್ಟ ಶಂಕರಪ್ಪ.